Hi friends, welcome back to my channel. ನಾನಿವತ್ತು ಕಳಸ ವಿಸರ್ಜನೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾವು ಮೊದಲಿಗೆ ದೀಪ ಎಲ್ಲ ಹಚ್ಚಿ 3 ದಿನ ಇಲ್ಲ ಶುಕ್ರವಾರಲೇ ಕದಲಿಸ್ಬೇಕು, ಇಲ್ಲ ಅಂತ ಅಂದರೆ ಭಾನುವಾರ ಕದಲಿಸ್ಬೇಕು. ಹುಣ್ಣಿಮೆ ಇದ್ದಿದ್ದರಿಂದ ನಾವು ಶುಕ್ರವಾರ ಕದಲಿಸೋಕ್ಕಾಗಲಿಲ್ಲ, ಅದಕ್ಕೆ ಭಾನುವಾರ ಕದಲಿಸ್ತಾ ಇದ್ದೀವಿ. ನೋಡಿ, ಅಮ್ಮಂಗೆ ಅವಲಕ್ಕಿ ಮಾಡಿದ್ದೀನಿ ಎಡೆಗೆ. ಇದನ್ನೆಲ್ಲ ನಾವೇನು ಮಾಡಬೇಕು ಅಂತಂದರೆ, ಈಗ ಒಂದೊಂದೇ ಹೂವು ಕಳಸನ ಕದಲಿಸ್ತಾ ಹೋಗಬೇಕು. ಹೂವು ತೆಗೆದು ಬಲಗಡೆಗೆ ಎತ್ತಿಡಬೇಕು. ಎಲ್ಲದರಲ್ಲೂ ಹೂವು ತೆಗೆದು ಬಲಗಡೆ ಎತ್ತಿಡ್ತಾ ಹೋಗಬೇಕು. ನೋಡಿ ನೋಡಿ, ವಿಘ್ನೇಶ್ವರಂದು ಈಗ ಬಲಗಡೆಗೆ ಎತ್ತಿಡ್ತಾ ಇದ್ದೀನಿ. ನೀವು ರಾಹು ಕಾಲದಲ್ಲಾಗಲಿ, ಹುಳಿ ಕಾಲದಲ್ಲಿ, ಯಮಗಂಡ ಕಾಲದಲ್ಲಿ ಆಗಲಿ ಕದಲಿಸೋಕೆ ಹೋಗಬೇಡಿ. ಆಮೇಲೆ ಇಲ್ಲಿ ಹಣ್ಣು ಹಂಪಲು ಎಲ್ಲ ಇಟ್ಟಿರ್ತಾರಲ್ಲ, ತಿಂಡಿಗಳೆಲ್ಲವ ಯಾರು ಬಡವರು ಇರ್ತಾರಲ್ಲ ಅವರಿಗೆ ಕೊಡಬೇಕು, ಕೊಟ್ಟು ಹಂಚಿ ತಿನ್ನಬೇಕು ಅಂತ ಹೇಳ್ತಾರೆ. ಆವಾಗ ಲಕ್ಷ್ಮಿ ಸಂತೃಪ್ತಿಯಾಗಿ ಮನೇಲಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ನೋಡಿ, ಎಲ್ಲವನ್ನು ತೆಗೆದಿಟ್ಟಾದಮೇಲೆ 3 ಸಲ ಈ ಥರ ಆಡಿಸಿ ಇಡಬೇಕು. ದೀಪ ಆಗಲಿ, ನೀವೇನೇನು ಇಟ್ಟಿದ್ದೀರೋ ಎಲ್ಲದನ್ನು 3 ಟೈಮ್ಸು ಈ ಥರ ಜರುಗಿಸಿ ಇಡಬೇಕು. ಆಮೇಲೆ ಕಳಸಕ್ಕಿಟ್ಟಿರೋ ಎಲೆನ ನೀವೇ ಯೂಸ್ ಮಾಡಬೇಕು, ಅದನ್ನು ಬೇರೆಯವ್ರಿಗೆ ಕೊಡೋ ಹಾಗಿಲ್ಲ. ನೀವು ಬೇಕಾದರೆ ಇಲ್ಲಿ ತಾಂಬೂಲ ಇಟ್ಟಿದ್ದೀರಲ್ವ, ಅದನ್ನು ಬೇಕಾದರೆ ಬೇರೆಯವ್ರಿಗೆ ಕೊಡ್ಬೋದು. ಇದನ್ನಾದರೆ ಮನೆಯವರೇ ಯೂಸ್ ಮಾಡಬೇಕು. ಆಮೇಲೆ ಕಳಸದ ನೀರ ಯಾವುದೇ ಕಾರಣಕ್ಕೂ ಅಂದರೆ ಗಿಡದ ಬಡ್ಡೆಗೆ ಹಾಕಬೇಕು, ಅದನ್ನು ಬಿಟ್ಟು ರೋಡಲ್ಲೆಲ್ಲ ಚೆಲ್ಲೋದು ಆ ಥರ ಎಲ್ಲ ಮಾಡಬಾರ್ದು. ನೋಡಿ, ಈ ಕಳಸನ ಈಗ ಆಮೇಲೆ ಕಳಸದಲ್ಲಿರೋ ನೀರ 2 ಚಂಬ ಏನಾದರೂ ತುಂಬಿಟ್ಟಿದ್ರೆ ನೀವು ಒಂದು ಬಿಂದಿಗೆನ ಆಚೆಗಡೆ ಹಾಕಿ, ಮೇಯ್ನ್ ಕಳಸ ಇರುತ್ತಲ್ಲ ಅದನ್ನು ನೀವು ಯೂಸ್ ಮಾಡ್ಕೊಬೋದು. ಸ್ನಾನ ಮಾಡೋದಕ್ಕಿಂತ ಮುಂಚೆ ಅದನ್ನು ನೀರಿಗೆ ಹಾಕಿ ಸ್ನಾನ ಮಾಡಿಕೊಂಡ್ರು ತುಂಬ ಒಳ್ಳೆಯದು.
ನೋಡಿ, ಕಳಸ ಕದಲಿಸಿದ್ದೀನಿ ಈಗ. ಈಗ ಅದರಲ್ಲಿರೋ ತಟ್ಟೆನೂ 3 ಸಲ ಕದಲಿಸ್ಬೇಕು. ನೀವು ಮೇನ್ ಡೋರ ಕ್ಲೋಸ್ ಮಾಡಿಕೊಂಡೇ ಕದಲಿಸ್ಬೇಕು. ಯಾಕೆ ಅಂತಂದರೆ ಅದು ಒಂದು ನಂಬಿಕೆ, ಲಕ್ಷ್ಮಿ ಹೋಗ್ಬಾರ್ದು ಔಟ್ಸೈಡು ಅನ್ನೋ ಕಾರಣಕ್ಕೋಸ್ಕರನ ಮೈನ್ ಡೋರ್ ಕ್ಲೋಸ್ ಮಾಡಿ ನೀವು ಕದಲಿಸೋದ್ರಿಂದ ಲಕ್ಷ್ಮಿ ಮನೆ ಒಳಗೆ ನೆಲೆಸ್ತಾಳೆ ಅನ್ನೋ ನಂಬಿಕೆ ಇದೆ. ನಾವು ಏನೇ ಇಟ್ಟಿದ್ದೀವೋ ಅದನ್ನೆಲ್ಲವನ್ನೂ ಕದಲಿಸ್ತಾ ಹೋಗಬೇಕು 3 ಸಲ. ಇದೆಲ್ಲ ದೀಪ ಆರೋವರೆಗೂ ನಾವು ವೆಯ್ಟ್ ಮಾಡ್ಬೋದು ಅಂತಲೂ ಅಂದ್ಕೊಬೋದು. ಇಲ್ಲ ನಾವು ದೀಪ ಆರೋದ್ರೊಳಗಿಂತ ಮುಂಚೆ ಎತ್ತುತ್ತೀನಿ ಅಂದ್ರೂ ಎತ್ಬೋದು. ಈಗ ಅಮ್ಮನ ಕದಲಿಸಿದ್ದೀನಿ. ನಿಮ್ಗೆ ಏನೇನು ಬೇಕೋ ಎಲ್ಲ ಬೇಡ್ಕೊಂಡು ಕದಲಿಸಿ. ಹೀಗೆ ನನ್ನ ವೀಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel.